ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರು ಬರ್ತಾ ಇದ್ದಾರೆ. ನಮ್ಮ ನಮ್ಮ ಭಾಗದಲ್ಲಿ ಬರ್ತಾ ಇರ್ತಕ್ಕಂಥ
ಮುಖಾಂತರ ನಿಮ್ಮ ಹತ್ರ ಟಚ್ಚಿಗೆ ಬರ್ತೀವಿ. ನೀವು ನಮಗೆ ತಿಳಿಸಿದ್ರೆ ಅಲ್ಲಿಗೆ ಬಸ್ಗಳನ್ನ ಕಳಿಸ್ಕೊಡೋದನ್ನ ನಾವು ಮಾಡ್ತೀವಿ. ಸುಮಾರು 10,000ಕ್ಕೂ ಮೇಲ್ಪಟ್ಟು ಜನ ನಾವು ಸೇರ್ಬೇಕು. ನಮ್ಮ ಟೌನ್ ಹತ್ರ ಇರೋದ್ರಿಂದ ಟೌನಿಂದ ಆದಷ್ಟು ಜಾಸ್ತಿ ಜನ ಬರಬೇಕು ಅನ್ನೋದು ನನ್ನ ಮನವಿ. ಅದೇ ಥರ ನಾವು ಬೂತ್ ಮಟ್ಟದಲ್ಲಿ ಕೆಲಸ ಮಾಡಬೇಕು ಅನ್ನೋದನ್ನ ಹೇಳಿದ್ರು ಅಭಿಷೇಕ್ ದತ್ ಅವರು. ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ಕೃಷ್ಣಾರೆಡ್ಡಿ ಅಣ್ಣ ಇರ್ಬೋದು, ನಾನಿರ್ಬೋದು, ನಮ್ಮ ನಾಯಕರ ಜೊತೆ ಪ್ರತಿಯೊಂದು ಬೂತ್ಗೂ ಬರ್ತಾ ಇದ್ದೀವಿ. ನಿಮಗೆ ಬುಧವಾರದ ಮೇಲೆ ನೀವು ಪ್ರತಿಯೊಂದು ಬೂತ್ ಯಾವ ರೀತಿ ಬಲವರ್ಧನೆ ಮಾಡಬೇಕು ಅನ್ನೋ ಕೆಲಸವನ್ನ ನಾವು ಮಾಡ್ತೀವಿ. ನಾವು ಒಂದಿನ ಎರಡು ದಿನ ಮುಂಚೆ ಬ್ಲಾಕ್ ಅಧ್ಯಕ್ಷರು ಅಲ್ಲಿನ ಮುಖಂಡರುಗಳಿಗೆ ಮೆಸೇಜ್ ಕೊಟ್ಟು ಬರುವಂಥದ್ದು ಮಾಡ್ತೀವಿ. ಯಾರಾದ್ರೂ ಗ್ರಾಜುಯೇಟ್ಸ್ ಇದ್ರೆ ಎನ್ರೋಲ್ ಮಾಡೋದಕ್ಕೆ ಹಾಗೂ ಬೂತಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಅದನ್ನ ಪರಿಹರಿಸಕ್ಕೆ ಸ್ವತಃ ರಾಜೀವ್ ಗೌಡ್ರೆ ಬರ್ತಾರೆ. ನಾವು ಸಿಎಂ ಬರ್ತಾ ಇರೋದಕ್ಕೆ ಪೂರ್ವಭಾವಿ ಸಭೆಯನ್ನ ಕರಿಬೇಕು ಅನ್ಕೊಂಡ್ವಿ. ಆಲ್ರೆಡಿ ಮೊನ್ನೆನೂ ಮೀಟ್ ಆಗಿದ್ದೀವಿ, ಇವತ್ತು ಭೇಟಿಯಾಗಿದ್ದೀವಿ. ಮತ್ತೆ ಶನಿವಾರ ಕರೆಯೋದು ಬೇಡ ಅನ್ಕೊಂತೀವಿ, ಗೊತ್ತಿಲ್ಲ ರಾಜೀವ್ ಗೌಡ್ರು ಏನ್ ಹೇಳ್ತಾರೆ ಅಥವಾ
ರಾಜಕೀಯ ಮಾಡಕ್ ಹೋಗ್ಬೇಡ ಅಂತ ಸಿಟ್ಗಳವ್ರಿಗೆ ಸೋಲ್ಸ್ಬಿಟ್ರು ಆ ಸಾರಿ ಮುನಿಯಪ್ಪನವ್ರನ್ನ. ಇಂಥ ಜನ ಇರೋದು ನಮ್ಮ ಕಡೆ ಎಲ್ಲ. ಇವೆಲ್ಲ ಯಾಕೆ ಹೇಳ್ತೀವಿ ಅಂದ್ರೆ ನಮ್ಮ ಕಷ್ಟ ನಾವು ಅನುಭವಿಸಿರೋಂಥದ್ದು ಹೇಳ್ತೀವಿ. ಕಾರಣ ನಾವೇ ಕಾರಣ. ಕಾಂಗ್ರೆಸ್ ಅಂದ್ರೆ ಇಬ್ಬರು ಇಬ್ಬರು ಮೂವರು ಲೀಡರ್ ಆಗ್ತಾರೆ. ನಾವು ಒಬ್ಬರೇ ಲೀಡರ್ ಅನ್ನೋದು ಇಟ್ಕೊಂಡು ಸೋತ್ರು ಪರವಾಗಿಲ್ಲ, ನಾವು ಒಬ್ಬರಿಂದನೇ ಹೋಗ್ಬೇಕು ಇನ್ನು ಮುಂದೆ ಅಂತೇಳಿ ನಿಮ್ಗೆ ಎಲ್ಲರೂ ನಾನು ಮನವಿ ಮಾಡ್ಕೊಂಡು ನಾನು ಮಾತನಾಡಕ್ಕೆ ಅವಕಾಶ ಇದೆ. ಮುಂದಿನ ದಿನಗಳಲ್ಲಿ 5 ವರ್ಷಗಳ ಕಾಲ ನಾವೆಲ್ಲ ನೋಡಿರ್ತೀವಿ. 5 ವರ್ಷಗಳ ಕಾಲ ನಮ್ಮೆಲ್ಲ ಮುಖಂಡರುಗಳು ಪಕ್ಷದಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳೆಲ್ಲ ನೋಡಿರ್ತೀವಿ. ನಮ್ಮ ನಾಗರಾಜ್ ಅಣ್ಣ ಹೇಳ್ದಂಗೆ ಇಲ್ಲಿಂದ ಬರ್ತಕ್ಕಂಥ ಎಲೆಕ್ಷನ್ಗಳು, ಇಷ್ಟು ದಿವಸ ಎಲೆಕ್ಷನ್ಗಳು ಇರಲಿಲ್ಲ ಯಾವುದನ್ನು. ಇಲ್ಲಿಂದ ಶುರು ಯುದ್ಧಕಾಂಡಗಳು ಸ್ಟಾರ್ಟ್. ಇಲ್ಲಿಂದ ಮುನ್ಸಿಪಾಲಿಟಿ ಸ್ಟಾರ್ಟ್ ಆಗ್ತದೆ, ಲೋಕಲ್ ಬಾಡಿ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ, ಡೈರಿ.
ठंडा तक कर लिया ना, अब काम की बात कर ले। कांग्रेस पार्टी, कांग्रेस पार्टी। चलो, तो ये सब होता है तो थोड़ा हमको भी अच्छा लगता है, बट ये होना नहीं चाहिए। कोई बाहर से आए ना, शोभा नहीं देता। आज कांग्रेस पार्टी ने, कर्नाटका कांग्रेस ने पूरे देश में सबसे ज्यादा वोट चोरी कैंपेन के सिग्नेचर्स कराए। कर्नाटका ने
ಅವರಿಗೆ ಸುಮಾರು ನಮ್ಮ ಜಿಲ್ಲೆಯಾದ್ಯಂತ, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯಾದ್ಯಂತ ಎಲ್ಲೂ ಇಷ್ಟು ಜನ ಓಟ್ ಚೋರಿ ಕಾರ್ಯಕ್ರಮ ಸೇರಿರಲಿಲ್ಲ. ನನಗೆ ಫೋನ್ ಮಾಡಿ thanks ಅಂತ ಹೇಳಿದ್ರು. ಎಲ್ಲ ಲೀಡರ್ಗಳು thanks ಹೇಳಬೇಕು. ಮತ್ತೆ ಈಗ ಬರ್ತಾ ಇರುವಂತ ಎಲೆಕ್ಷನ್ಸು ನಮ್ಮ ಇದರಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣಾ ಪೂರ್ವಭಾವಿಯಾಗಿ ಸಭೆ ಕೂಡ ಒಂದು ಬರ್ತಾ ಇದ್ದೀನಿ. ನಾನು ಒಂದು ಮಾತು ನಮ್ಮ ಲೀಡರ್ಗಳಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಪಕ್ಷದ ಅಧ್ಯಕ್ಷರಿರ್ಬೋದು, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿರ್ಬೋದು, ಎಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಮುಖಂಡರಿರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರಿರ್ಬೋದು, ಎಲ್ಲೂ ಕೂಡ ನಾವು ಹಿಂದೆ ಒಂದು ಮುಂದೆ ಒಂದು ಮಾತಾಡಲ್ಲ. ಈಗಾಗಲೇ ತಿಳಿಸಿದ್ದಾರೆ. ಈಗ ಇಷ್ಟೇ ಪಕ್ಷದ ಸಿದ್ಧಾಂತ ಇದೆ. ಯಾವುದೇ ಕಾಂಗ್ರೆಸ್ ಕಾರ್ಯಕ್ರಮ ಇರಲಿ, ಯಾವುದೇ ಕಾಂಗ್ರೆಸ್ ಚುನಾವಣೆ ಇರಲಿ, ಈಗ ಅಭಿಷೇಕ್ ತೆಗ್ದವರು ಡೈರೆಕ್ಷನ್ಸ್ ಕೊಟ್ಟರು. ಯಾರ ಎದುರುಗಡೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕೂತಿದ್ರು ಪಕ್ಕದಲ್ಲಿ, ಅಲ್ಲಿ ಹೇಳಿದ್ರು, ವಿತೌಟ್ ಕಾಂಗ್ರೆಸ್ನ block presidents, leaders, official candidate ಇದ್ದಾರೆ, ಅವರು ಬಿಟ್ಟು ಯಾವುದೇ ಚುನಾವಣೆ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ ಮಾಡಬಾರ್ದು ಅನ್ನೋ ಮಾತನ್ನು ಹೇಳಿದ್ದಾರೆ. ಇದ್ರ ಒಳಗಡೆ ನಮ್ಮ ಮುಖಂಡರ ಜೊತೆಯಲ್ಲೇ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಪಕ್ಕದಲ್ಲಿ ಕೂತ್ಕೊಂಡಿದ್ರು, ಅವ್ರಿಗೂ ಸಹ ಹೇಳಿದ್ದಾರೆ, ಅವ್ರಿಗೂ ಅರ್ಥ ಆಗಿದೆ. ಇವತ್ತು ಇನ್ನು ಮುಂದೆ ಪಕ್ಷ ವಿರೋಧಿ ಕೆಲಸಗಳು ಯಾವುದು ಮಾಡಬಾರ್ದು. ಪಕ್ಷ ವಿರೋಧಿ ಅಂದ್ರೆ ಏನಂದ್ರೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಏನಿದೆ ಆ ಸಿದ್ಧಾಂತದ ಪ್ರಕಾರ ಹೋಗ್ಬೇಕು, ಆಸ್ ಪರ್ ಪ್ರೋಟೋಕಾಲ್ ಪ್ರಕಾರ ಹೋಗ್ಬೇಕು ಅನ್ನೋದನ್ನ ಅವರು ಅರಿವು ಮಾಡಿದ್ದಾರೆ. ಗೊತ್ತಿದ್ದವ್ರು ಗೊತ್ತಿಲ್ಲದೆ ಅವ್ರು ತಪ್ಪು ಮಾಡಿದ್ದಾರೆ, ಅವರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಹೇಳ್ತಿದ್ದೀನಿ, ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಒಂದು ಇತಿಹಾಸ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಯಾರೇ ಕಪ್ಪು ಮಸಿ ಬಳಿಯಕ್ ಬಂದ್ರೆ ನಮ್ಮ ಕಾಂಗ್ರೆಸ್ ಮುಖಂಡರುಗಳಾಗ್ಲಿ ಕಾರ್ಯಕರ್ತರಾಗ್ಲಿ ಬಿಡಲ್ಲ ಅನ್ನೋ ಒಂದು ಇವತ್ತು ಒಂದು ಸೂಚನೆಯನ್ನ ಕೊಟ್ಟಿದ್ದೀನಿ. ಖಂಡಿತ ಹೇಳ್ತಿದ್ದೀನಿ, ಇನ್ನು ಮುಂದೆ ಇಲ್ಲಿ ಪಕ್ಷ ವಿರೋಧಿ ಕೆಲಸಗಳು ನಡೆಯೋದಕ್ಕೆ ಅವಕಾಶ ಇರೋದಿಲ್ಲ ಅನ್ನೋ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಕಾರ್ಯಕರ್ತರು, ಮುಖಂಡರುಗಳು ನೀವೆಲ್ಲ ಅದ್ರ ಬಗ್ಗೆ ಅವ್ರ ಹತ್ರ ಹೇಳಿದಿರಿ, ಇನ್ನೂ ಸ್ವಲ್ಪ ಸಮಯ ಕೊಟ್ಟಿದ್ರೆ ಹೇಳ್ತಾ ಇದ್ರೆ ಅವ್ರ ಕಾರಣಾಂತರಗಳಿಂದ ಹೋಗ್ಬೇಕಾಗಿತ್ತು ಅಂತ ಹೇಳಿದ್ರು. ಆದ್ರೂ ಕೂಡ ಒಳಗಡೆ ವಿಚಾರನ ಕೇಳಿಸ್ಕೊಂಡಿದ್ದಾರೆ. ಅದಕ್ಕೆ ಹೇಳ್ತಿದ್ದೀನಿ, ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಒಂದೇ ಪಕ್ಷ, ಎರಡು ಪಕ್ಷ ಇಲ್ಲ. ಕಾಂಗ್ರೆಸ್ ಒಂದೇ ಪಕ್ಷ, ಕಾಂಗ್ರೆಸ್ ಒಂದೇ ಸಿದ್ಧಾಂತ. ಅದಕ್ಕೆ ಹೇಳ್ತಿದ್ದೀನಿ, ಇವತ್ತು ಊರಲ್ಲಿ ಕಾಂಗ್ರೆಸ್ ಮುಖಂಡರು ಯಾರಿದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವತ್ತೂ ಕೂಡ ಒಗ್ಗಟ್ಟಾಗಿರಿ. ಏನಪ್ಪ ಎರಡು ಬಣ ಹೇಳ್ತಿದ್ದಾರೆ, ಆದ್ರೂ ಕೂಡ ನನಗೊಂದು ಕರೆ ಮಾಡಿ ನಮ್ಮ ಜಿಲ್ಲಾ ಉಸ್ತುವಾರಿಗಳು ಹೇಳಿದ್ರು, ಒಂದು ಕರೆ ಮಾಡಿ ಹೇಳಿದ್ರು, ಈ ರೀತಿ ಎಲ್ಲ ಕಾರ್ಯಕ್ರಮನ ನೀವೆಲ್ಲ ನೇಮಿಸ್ಬೇಕು ಅಂತ. ಅದು ನಮಗೆ ಸಾಕಾಗ್ತಾ ಇಲ್ಲ ಅನ್ನೋ ಮಾತನ್ನ ಏನಂದ್ರೆ ಎಲ್ಲರೂ ಕರೆದು ಈ ರೀತಿ ಕಾಂಗ್ರೆಸ್ ಭವನದಲ್ಲಿ ಒಂದು ಮೀಟಿಂಗ್ ಕರೆದು ಒಂದು ಮೆಸೇಜ್ ಕೊಡಬೇಕು. ಕೊಟ್ಟಿದ್ರೆ ಇವತ್ತು ಕಾಂಗ್ರೆಸ್ನ ಭದ್ರಕೋಟೆ ಶಿಡ್ಲಘಟ್ಟ ಅಂದ್ರೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ಇವತ್ತು ಕಿತ್ಕೊಂಡು ಎಲ್ಲ ಎಲ್ಲ ಊರುಗಳಿಂದಲೇ ಇವತ್ತು ಸುಮಾರು 50,000 ಜನ ಸೇರೋದಕ್ಕೆ ಈಗಲೂ ಸಿದ್ಧರಾಗಿದ್ದಾರೆ. ಏನಂದ್ರೆ ಅವ್ರದ್ದು ನೋವು, ನಾನು ಇವಾಗ ಕಾಂಗ್ರೆಸ್.